ಹಾಯ್, ಹೆಲೋ, ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕುಸುವಿನ ಕಥಾಮೃತಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ನನ್ನ ಮೊದಲನೇ ಕತೆ ಪ್ರೀತಿ ಹೀಗೂ ಉಂಟ, ಸಂಚಿಕೆ ಒಂಬತ್ತು. ಇಷ್ಟೊತ್ತು ಸಮಾಧಾನವಾಗಿ ಕುಳಿತಿದ್ದ ಕೃಷ್ಣರವರು ಸಿಟ್ಟಿನಲ್ಲಿ, ನೀವಿಬ್ಬರು ಏನಂದುಕೊಂಡಿದ್ದೀರಾ? ಹಾಂ, ಮೊದಲು ಮದುವೆಗೆ ಒಪ್ಪಿ ಈಗ ಬೇಡ ಅಂತ ಹೇಳ್ತಿದ್ದೀರಾ ಎಂದು ಅವರಿಬ್ಬರ ಮೇಲೆ ರೇಗಿದಾಗ ಅಶ್ವಿನಿ ಮತ್ತು ವರುಣ್ ಒಟ್ಟಿಗೆ, ನಾವು ಮದುವೆ ಬೇಡ ಅಂತ ಹೇಳಲಿಲ್ಲ ಎಂದು ತಮ್ಮ ಮಾತನ್ನು ನಿಲ್ಲಿಸಿದಾಗ ಶಂಕರ್, ಮತ್ತೆ ಏನಕ್ಕೆ ಆ ರೀತಿ ಹೇಳಿದ್ದು ಎಂದು ಇಬ್ಬರ ಮುಖವನ್ನು ಗೊಂದಲದಲ್ಲಿ ನೋಡುತ್ತಾ ಕೇಳುತ್ತಾರೆ. ಮನೆಯವರು ಸಹ ನಮ್ಮದು ಇದೇ ಪ್ರಶ್ನೆ ಎನ್ನುವ ಹಾಗೆ ಅವರಿಬ್ಬರನ್ನು ಪ್ರಶ್ನಾರ್ಥಕವಾಗಿ ನೋಡುತ್ತಾರೆ. ವರುಣ್ ಹೇಳುವ ಮುಂಚೆಯೇ ಅಶ್ವಿನಿ, ನಾನು ಮದುವೆ ಬೇಡ ಅಂತ ಹೇಳಲಿಲ್ಲ, ನನಗೆ ಬಹಳ ಅದ್ಧೂರಿಯಾಗಿ ಮದುವೆ ಆಗೋಕೆ ಇಷ್ಟ ಇಲ್ಲ, ತುಂಬ ಸಿಂಪಲ್ಲಾಗಿ ಮದುವೆ ಆದರೆ ಸಾಕು, ಅದಕ್ಕೆ ಚೌಟ್ರಿ ಎಲ್ಲ ಬುಕ್ ಮಾಡಿಸುವುದು ಬೇಡ, ಮನೆಯಲ್ಲೂ ಅಥವಾ ದೇವಸ್ಥಾನದಲ್ಲಿ ಮದುವೆ ಮಾಡಿದರೆ ಸಾಕು ಅನ್ನೋದು ನನ್ನ ಅಭಿಪ್ರಾಯ ಎಂದು ಹೇಳಿದಾಗ ವರುಣ್ ಸಹ ತನ್ನದು ಅದೇ ಮಾತು ಎಂದು ಹೇಳುತ್ತಾನೆ. ಶೀಲಾ ಅಶ್ವಿನಿಯ ಮಾತಿಗೆ, ನಮಗಿರೋದು ನೀನು ಒಬ್ಬಳೇ ಮಗಳು, ನಿನ್ನ ಮದುವೆಗೆ ನಮ್ಮ ನೆಂಟರು ನಮ್ಮ ಬಂಧು ಬಳಗದವರನ್ನು ಕರೆಯಬೇಕು, ನಿನ್ನ ಮದುವೆನ ನಮ್ಮ ಕೈಲಾದಷ್ಟು ಅದ್ಧೂರಿಯಾಗಿ ಮಾಡಬೇಕು ಅಂತ ಅಂದ್ಕೊಂಡ್ರೆ ನೀನು ಯಾಕೆ ಹೀಗೆ ಹೇಳ್ತಿದ್ದೀಯಾ ಎಂದು ಅವಳ ಮೇಲೆ ರೇಗುವ ಹಾಗೆ ಕೇಳಿದಾಗ ಅಶ್ವಿನಿ, ಅಮ್ಮ, ನನಗೆ ಸುಮ್ಮನೆ ಹಣ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ, ನಿನಗೆ ಯಾರನ್ನು ಕರೆಯಬೇಕೋ ಅವರನ್ನು ಕರೆ, ಅವರಿಗೆ ಇಷ್ಟ ಇದ್ದರೆ ಬರಲಿ, ಇಲ್ಲ ಅಂದರೆ ಬೇಡ. ನಮ್ಮ ಮದುವೆಗೆ ನಿಜವಾಗ್ಲೂ ಆಶೀರ್ವಾದ ಮಾಡುವವರು ನಾವು ಎಲ್ಲಿ ಮದುವೆ ಮಾಡಿದರೂ ಅವರು ಬಂದು ನಮಗೆ ಆಶೀರ್ವಾದ ಮಾಡೇ ಮಾಡ್ತಾರೆ, ಬೇರೆಯವರಿಗೆ ತೋರಿಸಿಕೊಳ್ಳೋದಕ್ಕೆ ನಾನು ಮದುವೆ ಆಗ್ತಾಯಿಲ್ಲ ಎಂದು ಸಿಟ್ಟಿನಲ್ಲಿ ಹೇಳುತ್ತಾಳೆ. ಇವರಿಬ್ಬರ ಮಾತು ಕೇಳುತ್ತಿದ್ದ ನಿಧಿ, ಹೋ, ನಮ್ಮ ಮನೆತನಕ್ಕೆ ತಕ್ಕ ಹಾಗೆ ಮದುವೆ ಮಾಡೋ ಅಷ್ಟು ಹಣ ನಿಮ್ಮ ಹತ್ರ ಇಲ್ವಾ? ಮದುವೆಗೆ ಸಾಲ ಮಾಡಿದರೆ ಮುಂದೆ ನೀನೇ ತೀರಿಸ್ಬೇಕು ಅಂತಾನೋ? ಅಥವಾ ನಮ್ಮದು ದೊಡ್ಡ ಮನೆತನ, ಊರು ತುಂಬ ಬಂಧು ಬಳಗದವ್ರು ಇರ್ತಾರೆ, ಸುಮ್ಮನೆ ಅವರೆಲ್ಲ ಬಂದರೆ ಮದುವೆಗೆ ಹಣ ಖರ್ಚಾಗುತ್ತೆ ಅಂತ ಸಿಂಪಲ್ಲಾಗಿ ಮದುವೆ ಆಗಬೇಕು ಅಂತ ಹೇಳುತ್ತಿದ್ದೀಯಾ ಎಂದು ವ್ಯಂಗ್ಯವಾಗಿ ಅವಳನ್ನು ಆಡಿಕೊಳ್ಳುವ ರೀತಿ ಹೇಳಿದಾಗ ಅವಳ ಮಾತನ್ನು ಕೇಳಿದ ಮನೆಯವರೆಲ್ಲರ ಮನಸ್ಸಿಗೆ ತುಂಬ ನೋವಾಗುತ್ತದೆ. ಆದರೆ ವರುಣ್ ಕೋಪದಿಂದ ಏನನ್ನು ಹೇಳಲು ಹೊರಡುವ ಮುಂಚೆಯೇ ಅಶ್ವಿನಿ, ನಾನು ಹೇಳಿದ್ದು ಹಣ ಪೋಲು ಮಾಡೋಕ್ಕೆ ಇಷ್ಟ ಇಲ್ಲ ಅಂತಾನೆ ಹೊರತು ಹಣ ಖರ್ಚು ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ನಾನು ಯಾವಾಗ ಹೇಳಿದೆ ಎಂದು ಅವಳನ್ನೇ ತೀಕ್ಷ್ಣವಾಗಿ ನೋಡುತ್ತಾ ತಿರಸ್ಕಾರದ ನಗು ನಗುತ್ತಾ ಹೇಳುತ್ತಾಳೆ. ಅವಳ ನಗು ನೋಡಿ ನಿಧಿ ಕೋಪದಿಂದ, ಅಷ್ಟು ಖರ್ಚು ಮಾಡೋದು ಇಷ್ಟ ಇದ್ದರೆ ಮದುವೆ ಅದ್ಧೂರಿಯಾಗಿ ಮಾಡಬಹುದಲ್ಲ ಎಂದು ಅವಳನ್ನು ಕೆಣಕುವ ಹಾಗೆ ಕೇಳಿದಾಗ ಅಶ್ವಿನಿ, ಮದುವೆ ಆಗೋದು ನಾನು, ನನಗೆ ಹೇಗೆ ಬೇಕೋ ಹಾಗೆ ಮದುವೆ ಆಗಬೇಕೇ ಹೊರತು ಯಾರೋ ಏನೋ ಹೇಳಿದರು ಅಂತ ನಾನು ನನ್ನ ಡಿಸಿಷನ್ನ ಚೇಂಜ್ ಯಾಕೆ ಮಾಡಿಕೊಳ್ಳಿ ಎಂದು ಅವಳಿಗೆ ಮಾತಿನಲ್ಲೇ ಟಾಂಟ್ ಕೊಡುತ್ತಾಳೆ. ಇನ್ನು ಅಶ್ವಿನಿ ಮತ್ತು ನಿಧಿಯ ಮಾತುಗಳು ಬೇರೆ ತಿರುಗು ಪಡೆಯುವ ಮುಂಚೆ ವಿನಾಯಕ್ ವರುಣ್ ಕಡೆ ತಿರುಗಿ, ನಿನಗ್ಯಾಕೆ ಮದುವೆ ಅಷ್ಟು ಗ್ರ್ಯಾಂಡಾಗಿ ಬೇಡ ಅಂತ ಹೇಳಿದ್ದು ಎಂದಾಗ ವರುಣ್, ತಾತ ನಾನು ಅಶ್ವಿನಿಯ ಮಾತನ್ನು ಒಪ್ಪುತ್ತೀನಿ, ನನಗೂ ಸಹ ಅಷ್ಟು ಅದ್ಧೂರಿಯಾಗಿ ಮದುವೆ ಆಗಲೇಬೇಕು ಅನ್ನೋ ಆಸೆ ಇಲ್ಲ ಎಂದು ತನ್ನ ಅಭಿಪ್ರಾಯವನ್ನು ಹೇಳುತ್ತಾನೆ. ಇವರಿಬ್ಬರ ಮಾತು ಕೇಳಿ ಶೋಭಾರವರೇ, ಹುಡುಗ ಹುಡುಗಿಗೆ ಮದುವೆ ಅದ್ಧೂರಿಯಾಗಿ ಬೇಡ ಅಂದರೆ ಅವರಿಗೆ ಹೇಗೆ ಬೇಕೋ ಹಾಗೆ ಮಾಡೋಣ, ಯಾಕೆಂದರೆ ಮದುವೆ ಮಾಡಿಕೊಳ್ಳುವವರು ಅವರಿಬ್ಬರು, ಅವರಿಬ್ಬರ ಇಷ್ಟಕ್ಕೆ ಅಭಿಪ್ರಾಯಕ್ಕೆ ನಾವು ಬೆಲೆ ಕೊಡಬೇಕು ಎಂದು ಹೇಳಿದಾಗ ಮನೆಯವರೆಲ್ಲರೂ ಮೊದಲು ಒಪ್ಪದಿದ್ದರೂ ನಂತರ ಎಲ್ಲರೂ ಒಪ್ಪುತ್ತಾರೆ. ಅಶ್ವಿನಿ ಅವರ ತಂದೆಗೆ, ಅಪ್ಪ ನನ್ನ ಮದುವೆಗೆ ಅಂತ ಕೂಡಿಟ್ಟ ಹಣವನ್ನು ಯಾವುದಾದರೂ ಅನಾಥಾಶ್ರಮಕ್ಕೋ ಅಥವಾ ಯಾವುದಾದರೂ ಹುಡುಗಿ ಕಂಪ್ಲೀಟ್ ಎಜುಕೇಷನ್ಗೆ ಕೊಡಿ, ಅದರಿಂದ ಅವರಿಗೂ ಆ ಹಣ ಉಪಯೋಗಕ್ಕೆ ಬರುತ್ತೆ. ಸುಮ್ಮನೆ ನಮ್ಮ ಎರಡು ದಿನದ ಖುಷಿಗೆ ಅಷ್ಟು ಹಣವನ್ನು ಖರ್ಚು ಮಾಡೋಕ್ಕಿಂತ ಈ ರೀತಿ ಬೇರೆಯವರಿಗೆ ಹೆಲ್ಪ್ ಮಾಡಿದರೆ ಮುಂದೆ ನಮಗೂ ಯಾವಾಗಾದರೂ ಹೆಲ್ಪ್ ಬೇಕು ಅಂದಾಗ ಆ ದೇವರು ಒಂದಲ್ಲ ಒಂದು ರೀತಿ ನಮಗೆ ಸಹಾಯ ಮಾಡುತ್ತಾನೆ ಎಂದು ಹೇಳಿದಾಗ ಶಂಕರ್ ಶೀಲಾರವರಿಗೆ ಮಗಳ ವಿಶಾಲ ಮನೋಭಾವ, ಸಹಾಯಗುಣ ನೋಡಿ ಹೆಮ್ಮೆ ಅನಿಸುತ್ತದೆ. ಆದರೂ ಎಲ್ಲೋ ಆ ತಂದೆ ತಾಯಿ ಬಯಸುವ ಹಾಗೆ ಮಗಳ ಮದುವೆ ನಾವು ಅಂದುಕೊಂಡ ರೀತಿಯಲ್ಲಿ ಆಗುತ್ತಿಲ್ಲ ಎನ್ನುವ ಸಣ್ಣ ಬೇಸರ ಅಶ್ವಿನಿಗೆ ಚೆನ್ನಾಗಿ ಗೊತ್ತಿತ್ತು. ಯಾರು ಒಪ್ಪಿದರೂ ಅವರ ತಂದೆ ತಾಯಿಗೆ ಇದು ಒಪ್ಪಿಗೆ ಇರಲಿಲ್ಲ. ಅದಕ್ಕೆ ಅಶ್ವಿನಿ, ನಿಮ್ಮೆಲ್ಲರ ಸಮಾಧಾನಕ್ಕೆ ಬೇಕಿದ್ದರೆ ಒಂದು ರಿಸೆಪ್ಷನ್ ಮಾಡಿ ಎಂದಾಗ ಮನೆಯವರೆಲ್ಲರೂ ಖುಷಿಯಾಗಿ ಅವಳ ಮಾತನ್ನು ಒಪ್ಪುತ್ತಾರೆ. ಸಮಯ ಯಾರಿಗೂ ಕಾಯದೆ ಓಡುತ್ತಿತ್ತು. ಇತ್ತ ಅಶ್ವಿನಿ ಮತ್ತು ವರುಣ್ಗೆ ಅರಿಶಿಣ ಶಾಸ್ತ್ರ ಮಾಡಿದ್ದರು. ಅವರೆಲ್ಲರೂ ಅವರಿಬ್ಬರ ಇಚ್ಛೆಯಂತೆ ಅಶ್ವಿನಿ ಮನೆ ದೇವರ ಸನ್ನಿಧಿಯಲ್ಲಿ ಅವರ ಮದುವೆ ನಿಶ್ಚಯವಾಗಿತ್ತು. ವರುಣ್ ಮದುವೆ ಊರಿನ ಜನರಿಗೆ ಆಶ್ಚರ್ಯ ತಂದರೂ ಅವರು ಏನು ಹೇಳದೆ ತಮ್ಮ ಮನೆಯ ಮಗನ ಮದುವೆ ಎನ್ನುವ ರೀತಿ ಅವನ ಮದುವೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಊರಿನವರು ವರುಣ್ ಹೆಂಡತಿಯನ್ನು ನೋಡಲು ಕಾಯುತ್ತಿದ್ದರು. ಇತ್ತ ಅಶ್ವಿನಿ ಮನೆಯಲ್ಲೂ ವರುಣ್ ಮನೆಯಲ್ಲಿರುವಷ್ಟು ಜನ ಇಲ್ಲದಿದ್ದರೂ ಬಂದಿದ್ದ ನೆಂಟರ ಹರಕೆಯ ಹರಟೆಯ ಮಾತುಗಳು ಕಮ್ಮಿ ಇರಲಿಲ್ಲ. ಮಾರನೇ ದಿನ ನಸು ಮುಂಜಾವಿನಲ್ಲಿ ವಧುವರರನ್ನು ಹೊತ್ತ ಕಾರು ಅವರ ಊರಿನಿಂದ ಶ್ರೀರಾಮನ ದೇವಸ್ಥಾನಕ್ಕೆ ಬಂದು ತಲುಪಿತ್ತು. ವರುಣ್ಗೆ ಅಶ್ವಿನಿಯನ್ನು ಯಾವಾಗ ನೋಡುತ್ತೀನೋ ಎನ್ನುವ ಕಾತುರ ತುಸು ಹೆಚ್ಚೇ ಇತ್ತು.
ಆದರೆ ಅವರ ತಾಯಿ ಮದುವೆ ಮಂಟಪಕ್ಕೆ ಹೋಗುವವರೆಗೂ ಅವಳನ್ನು ನೋಡಬಾರದೆಂದು ಅವನನ್ನು ಅಲ್ಲಿಂದ ಕರೆದುಕೊಂಡು ಹೋದರೆ ವರುಣ್ ಮನಸ್ಸಿನಲ್ಲಿ ಬೈಯುತ್ತಿದ್ದ. ಅವರಿಗೋಸ್ಕರ ಮಂಟಪ ಕಾಯುತ್ತಿತ್ತು. ಮಂಟಪದಲ್ಲಿ ವರುಣ್ ಶ್ವೇತವರ್ಣದ ಕಚ್ಚೆ ಪಂಚೆ ತೊಟ್ಟು, ತಲೆ ಮೇಲೆ ಮೈಸೂರು ಪೇಟ ಧರಿಸಿ, ಕೈಯಲ್ಲಿ ಅಕ್ಷತೆ ಹಿಡಿದು ಅಶ್ವಿನಿಗೋಸ್ಕರ ಕಾಯುತ್ತಿದ್ದ. ಅವರ ಅಣ್ಣ ಮತ್ತು ಗೆಳೆಯರು ಅವನನ್ನು ರೇಗಿಸುತ್ತಾ ಮಂಟಪದ ಬಳಿ ನಿಂತಿದ್ದರು. ದೂರದಿಂದ ಗೆಜ್ಜೆಯ ಸದ್ದು ಕೇಳಿ ತಲೆ ಎತ್ತಿ ನೋಡಿದಾಗ ಅವನಿಗೆ ಅವಳನ್ನು ನೋಡಲು ಅಂತರ್ಪಟ ಅಡ್ಡ ಹಿಡಿದಿದ್ದರು. ಅದನ್ನು ನೋಡಿ ಅವನು ಮುಖ ಇಳೆಬಿಟ್ಟುಕೊಂಡು ನಿಂತಿರುತ್ತಾನೆ. ಅವನು ಆ ರೀತಿ ನಿಂತಿದ್ದನ್ನು ನೋಡಿ ರೋಹನ್, ಏನೋ ತಮ್ಮಯ್ಯ, ನನ್ನ ನಾದ್ನಿ ನೋಡೋಕ್ಕೆ ಯಾಕೋ ಅಷ್ಟು ಆತುರ? ಸ್ವಲ್ಪ ಹೊತ್ತಲ್ಲೇ ನಿನ್ನ ಪಕ್ಕದಲ್ಲೇ ಬಂದು ನಿಲ್ಲುತ್ತಾಳೆ, ಆಗ ಎಷ್ಟು ಬೇಕೋ ಅಷ್ಟು ನೋಡು ಎಂದು ರೇಗಿಸಿದಾಗ ವರುಣ್ಗೆ ನಾಚಿಕೆಯಾಗಿ ಅಣ್ಣ ಎಂದು ಹೇಳಿ ಸುಮ್ಮನೆ ನಗುತ್ತಾ ನಿಂತಿರುತ್ತಾನೆ. ಅಶ್ವಿನಿ ಬಂದು ನಿಂತಾದ ಮೇಲೆ ಇಬ್ಬರು ಪರಸ್ಪರ ಅಕ್ಷತೆ ಹಾಕಿದಾಗ ಮಧ್ಯೆ ಇದ್ದ ಅಂತರ್ಪಟ ಸರಿದಾಗ ವರುಣ್ ಮುಂದೆ ಶ್ವೇತವರ್ಣದ ಸೀರೆ, ಅದಕ್ಕೆ ಹಸಿರು ಬಣ್ಣದ ರವಿಕೆ ತೊಟ್ಟು ಸರ್ವಾಲಂಕಾರ ಭೂಷಿತೆಯಾಗಿ ನಿಂತಿದ್ದ ತನ್ನ ಮನದರಸಿಯನ್ನು ನೋಡಿ ಅವನ ಹೃದಯದ ಬಡಿತ ಸುತ್ತಮುತ್ತ ನಿಂತಿದ್ದ ಜನರಿಗೂ ಕೇಳಿಸುವಷ್ಟು ಜೋರಾಗಿ ಹೊಡೆದುಕೊಳ್ಳುತ್ತಿತ್ತು. ಅವಳನ್ನು ತಬ್ಬಿ ಮುತ್ತಿಡುವ ಆಸೆಯನ್ನು ಬಲವಂತವಾಗಿ ಹತ್ತಿಕ್ಕಿದ್ದ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದಾಗ ಅವಳ ಕಣ್ಣು ತುಂಬಿದ್ದು ತನ್ನದೇ ಪ್ರತಿಬಿಂಬವನ್ನು. ಆ ಪ್ರೀತಿ ತುಂಬಿದ ಆ ಕಣ್ಣುಗಳನ್ನೇ ನೋಡುತ್ತಾ ಜಗವೇ ಮರೆತಿದ್ದ. ಅಶ್ವಿನಿ ಸಹ ಅವನನ್ನು ಮೊದಲನೇ ಸಲ ಪಂಚೆಯಲ್ಲಿ ನೋಡಿ ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ನಿಂತಿರುತ್ತಾಳೆ. ರಿದಾನ್ ಜೋರಾಗಿ ಅಮ್ಮ ಅಪ್ಪ ಎಂದು ಕರೆದು ಅವರ ಬಳಿ ಹೋಗುತ್ತಾನೆ. ಕೊನೆಗೂ ಇವರಿಬ್ಬರನ್ನು ಎಚ್ಚರಿಸಲು ಅವರ ಮಗನೇ ಬರಬೇಕಾಯಿತು. ಗುರು ಹಿರಿಯರು ಆಶೀರ್ವಾದ ಮಾಡಿ ಅವನ ಕೈಯಲ್ಲಿ ತಾಳಿಯನ್ನು ಕೊಟ್ಟಾಗ ಅದನ್ನು ಹಿಡಿದ ಅವನ ಕೈಗಳು ನಡುಗುತ್ತಿದ್ದವು. ಅವನ ಪ್ರೀತಿಯ ನಿರೀಕ್ಷೆಯಲ್ಲಿ ಕಾಯುತ್ತಿದ್ದ ತನ್ನ ಮನದರಸಿಯ ಕಡೆಗೊಮ್ಮೆ ನೋಡಿ ಅಲ್ಲೇ ತನ್ನ ತಾಯಿಯ ಬಳಿ ನಿಂತಿದ್ದ ತನ್ನ ಮಗನನ್ನು ನೋಡಿ ಅವಳಿಗೆ ಮತ್ತೊಮ್ಮೆ ಒಪ್ಪಿಗೆಯಾ ಎಂದು ಕಣ್ಣಲ್ಲೇ ಕೇಳಿದಾಗ ಅವಳು ಹ್ಞೂ ಎಂದು ಕತ್ತನ್ನು ಬಗ್ಗಿಸುತ್ತಾಳೆ. ಅದನ್ನು ನೋಡಿ ನಗುತ್ತಾ ಅವಳಿಗೆ ಮೂರು ಗಂಟನ್ನು ಹಾಕಿ ಹಣೆಯ ಮೇಲೆ ಬರಸ್ ಭರವಸೆಯ ಮುತ್ತಿಡುತ್ತಾನೆ. ಧನ್ಯವಾದಗಳು.